Hi friends, welcome back to my channel. ನಾನು ಶೋಭಾ. ನಾನಿವತ್ತು ಸ್ವೀಟ್ ಕಾರ್ನ್ ಪಿಜ್ಜಾ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅದು. ಗೋಧಿ ಹಿಟ್ಟಲ್ಲಿ ಹೆಲ್ದಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಯಾವುದೇ ಪಿಜ್ಜಾ ಬೇಸ್ ಬೇಡ, ಏನು ಬೇಡ. ಸೊ ಆಚೆ ಕಡೆ ಸೊ ಮನೆಯಲ್ಲಿ ಒಂದು ಸರಿ ಸಾಸ್ ತಂದು ಇಟ್ಬಿಟ್ರೆ ಸೊ ನಮ್ಗೆ ಯಾವಾಗ ಬೇಕು ಅವಾಗ ಈ ರೀತಿಯಾಗಿ ಚಪಾತಿ ಜೊತೆಗೆ ಮಾಡ್ಕೊಂಡು ತಿನ್ಬೋದಾದಂಥ ಇವತ್ತಿನ ಸ್ವೀಟ್ ಕಾರ್ನ್ ಚೀಸ್ ಪಿಜ್ಜಾ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಇಲ್ಲಿ ನಾನು ಪಿಜ್ಜಾ ಬಂದು ಎಂಟು ಪಿಜ್ಜಾ ಮಾಡ್ಕೊಳ್ತಾ ಇದ್ದೀನಿ. ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಪಿಜ್ಜಾ ಮಾಡ್ಕೋಬೇಕು ಅದರಷ್ಟೇ ಹಿಟ್ಟನ್ನ ನೆನೆಸ್ಕೊಳ್ಳಿ. ನಾವು ಮಾಮೂಲಿ ಚಪಾತಿ ಮಾಡಿದಾಗಲೂ ಕೂಡ ಚೀಸು ಮತ್ತು ಸಾಸ್ ಇದ್ಬಿಟ್ರೆ ಚಪಾತಿ ಮಾಡಿದಾಗ ಒಂದು ಸ್ವಲ್ಪ ದಪ್ಪನೇ ಚಪಾತಿನ ಲಟ್ಟಿಸ್ಕೊಂಡು ನೋಡಿ, ನಾನು ಇಷ್ಟು ದಪ್ಪ ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಚಪಾತಿ ಅಡುಗೆಗೆಲ್ಲ ಮಾಡಿ ಮಿಕ್ಕಿರೋಂಥ ಹಿಟ್ಟಲ್ಲಿ ಮಾಡ್ಕೊತಾ ಇದ್ದೀನಿ. ನಾವು ಎಂಟು ಜನಕ್ಕಂತೇಳಿ ಎಂಟು ಪಿಜ್ಜಾ ಮಾಡ್ತಾಯಿದ್ದೀನಿ. ದಪ್ಪ ಲಟ್ಟಿಸ್ಕೊಂಡು ಅದಕ್ಕೆ ಒಂದು ಸ್ಪೂನಿಂದ ಈ ರೀತಿ ಹೋಲ್ ಮಾಡಿದ್ರೆ ನಾವು ಚೀಸ್ ಹಾಕಿದಾಗ ಚೆನ್ನಾಗಿ ಚೀಸೆಲ್ಲ ಮೆಲ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಸೇಮ್ ಪಿಜ್ಜಾ ಬೇಸ್ ಯಾವ ಥರ ಇರುತ್ತೋ ಅದೇ ರೀತಿ ರೆಡಿ ಮಾಡಿಕೊಂಡು ಅರ್ಧಂಬರ್ಧ ಬೇಯಿಸ್ಕೋಬೇಕು. ಜಸ್ಟ್ ಟೂ ಸೆಕೆಂಡು ಬೇಯಿಸ್ಕೊಂಡು ಬಿಸಿ ತವ ಮೇಲೆ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ತೆಗೆದು ಒಂದು ಇಟ್ಕೊಂಬಿಡೋಣ. ಒಂದು ಎಂಟು ನಾನು ಎಷ್ಟು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಷ್ಟೂ ಪಿಜ್ಜಾ ಬೇಸ್ ರೆಡಿ ಮಾಡಿ ತೊಗೊಂಡಿದ್ದೀನಿ. ಮತ್ತು ಸ್ವೀಟ್ ಕಾರ್ನ್ ಚೀಸ್ ಪಿಜ್ಜಾ ಮಾಡ್ತಾ ಇರೋದ್ರಿಂದ ಸ್ವೀಟ್ ಕಾರ್ನ್ ಕಾಳುಗಳೆಲ್ಲ
ಸ್ವೀಟ್ ಕಾರ್ನ್ ಪಿಜ್ಜಾ ಮಾಡ್ತಾ ಇರೋದ್ರಿಂದ ನಾನು ಫಸ್ಟು ಕಾಳೆಲ್ಲ ಬಿಡಿಸ್ಕೊಂಡಿದ್ದೀನಿ. ಒಂದು ಲೋಟ ನೀರು ಬಿಸಿಯಾಗುವಂಥ ನೀರಿಗೆ ಕಾಳೆಲ್ಲನೂ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸಿ ನೀರೆಲ್ಲ ಬಗ್ಗಿಸ್ಕೊಂಡು ಮತ್ತು ಚ ಪಿಜ್ಜಾ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ. ಕಾಳುಗಳು ಚೆನ್ನಾಗಿ ಬೆಂದಿದೆ.
ಎಲ್ಲ ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಚೀಸ್ ಕೂಡ ತುರಿದಿಟ್ಟಿದ್ದೀನಿ. ಸ್ವೀಟ್ ಕಾರ್ನ್ ಅಂತೂ ತುಂಬಾ ಚೆನ್ನಾಗಿ ಬೇಯಿಸ್ಕೊಂಡಿರಬೇಕು, ತುಂಬ ಟೇಸ್ಟ್ ಇರುತ್ತೆ. ಇವಾಗ ತವಾ ಕೂಡ ಬಿಸಿಯಾಗಿಟ್ಟು ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇವಾಗ ಬೇಗ ಬೇಗನೆ ಒಂದು ಹತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಎಂಟು ಜನಕ್ಕೂ ಅಷ್ಟು ಫಾಸ್ಟಾಗಿ ಆಗುತ್ತೆ ಇದು ಚೀಸ್ ಪಿಜ್ಜಾ. ಬೆಂದಿರೋಂಥ ಸ್ವೀಟ್ ಕಾರ್ನ್ಗೆ ನಾನಿಲ್ಲಿ ಚಿಲ್ಲಿ ಸಾಸ್ ಒಂದು ಸ್ವಲ್ಪ ಮತ್ತು ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ, ಹಾಗೆ ಪಿಜ್ಜಾ ಸಾಸ್ ಏನು ಬರುತ್ತೆ ಆ ಪಿಜ್ಜಾ ಸಾಸ್ ಒಂದು ಎರಡು ಟೇಬಲ್ ಸ್ಪೂನು, ಸ್ವಲ್ಪ ಮಯೋನೀಸ್ ಇತ್ತು ಅದು ಹಾಕಿ, ಮತ್ತು ತುರಿದಿಟ್ಟಿರುವಂಥ ಚೀಸ್ನ ಹಾಕಿದ್ದೀನಿ. ಮತ್ತು ಸ್ಲೈಸ್ ಚೀಸು ತೊಗೊಂಡಿದ್ದೀನಿ. ಎಲ್ಲನೂ ನೀಟಾಗಿ ಸ್ವೀಟ್ ಕಾರ್ನ್ ಜೊತೆ ಕಲಿಸ್ಕೊಂಡು ತೊಗೊಳ್ಬೇಕು. ಮತ್ತು ಪಿಜ್ಜಾ ಬೇಸ್ ಏನಿದೆ ಅಂದರೆ ಗೋಧಿ ಹಿಟ್ಟನ್ನು ಮಾಡಿರೋದು ನಾನು, ತುಂಬಾ ಹೆಲ್ದಿಯಾಗಿ ಮತ್ತು ತುಂಬ ಒಳ್ಳೇದು ಕೂಡ. ಸೊ ಯಾವಾಗ ನಾವು ಒಂದೊಂದು ಸರಿ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿಯಾಗಿ ಮನೆಯಲ್ಲಿನೇ ಹೆಲ್ದಿಯಾಗಿರೋವಂಥದ್ದನ್ನು ಮಾಡಿ ಕೊಡಿ, ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ. ಸೊ ನೀವು ಡೊಮಿನೋಸ್ಗಿಂತ ಚೆನ್ನಾಗಿದೆ ಅಂತ ಹೊಗಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಪಿಜ್ಜಾ ಬೇಸ್ಗೆ ನಾವು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಪಿಜ್ಜಾ ಸಾಸನ್ನ ಹಚ್ಕೊಳ್ಬೇಕು. ಯಾಕಂದರೆ ನಾವು ಸ್ವೀಟ್ ಕಾರ್ನ್ ಜೊತೆಯೂ ಸಾಸನ್ನ ಮಿಕ್ಸ್ ಮಾಡಿದ್ದೀವಿ, ಹಾಗಾಗಿ ಒಂದು ಸ್ವಲ್ಪನೇ ಹಚ್ಕೊಳ್ಳಿ ಸಾಕು. ಸೊ ಈ ಥರ ಹಚ್ಕೊಂಡು ಒಂದು ಸ್ವಲ್ಪ ನಾವು ಸ್ವೀಟ್ ಕಾರ್ನ್ ಮತ್ತು ಚೀಸು ಸಾಸ್ ಎಲ್ಲ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಮಿಕ್ಸ್ ಮಾಡಿರೋಂಥ ಮಿಶ್ರಣನ ಹಾಕಿ, ನೀವು ಇನ್ನೂ ಎಕ್ಸ್ಟ್ರಾ ಚೀಸ್ ಬೇಕು ಅಂದರೆ ಮೇಲೆಯಿಂದ ಒಂದು ಸ್ವಲ್ಪ ಚೀಸ್ ಹಾಕ್ಕೊಳ್ಳಿ. ಹಾಗೆ ತವಕ್ಕೆ ಒಂದು ಸ್ವಲ್ಪ ಬೆಣ್ಣೆ ಆದರೂ ಹಾಕಿ, ಇಲ್ಲಾಂದರೆ ಒಂದು ಸ್ವಲ್ಪ ಎಣ್ಣೆ ಆದರೂ ಹಾಕ್ಕೊಳ್ಳಿ. ನಾನು ಬೆಣ್ಣೆ ಇಲ್ಲ ಅಂಥೇಳಿ ಬರೀ ಚ ಎಣ್ಣೆ ಹಾಕಿದ್ದೀನಿ ಸೈಡಲ್ಲಿ. ತುಂಬಾ ಒಳ್ಳೆ ಕಲರ್ ಬರುತ್ತೆ. ಆದರೆ ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕು ಗ್ಯಾಸ್ನ, ಜಾಸ್ತಿ ಉರಿ ಇಟ್ಕೊಂಡು ಬೇಯಿಸ್ಕೋಬಾರ್ದು. ನೋಡಿ, ಕಡಿಮೆ ಉರಿ ಇಟ್ಕೊಂಡ್ರೆ ಎಷ್ಟು ಕ್ರಿಸ್ಪಿಯಾಗಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ನಾವು ಮೈದಾ ಯೂಸ್ ಮಾಡಿಲ್ಲ, ಈಸ್ಟ್ ಯೂಸ್ ಮಾಡಿಲ್ಲ, ಯಾವುದೇ ಬೇಕಿಂಗ್ ಪುಡಿಗಳನ್ನ ಯೂಸ್ ಮಾಡಿಲ್ಲ. ಸೊ ನ್ಯಾಚುರಲಾಗಿ ಮನೆಯಲ್ಲಿ ಮಾಡುವಂಥ ಚಪಾತಿ ಹಿಟ್ಟಿಂದ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಧಾರಾಳವಾಗಿ ತಿನ್ಬೋದು ಈ ಥರ ಪಿಜ್ಜಾಗಳನ್ನ.
ನಾನು ಕೆಲವೊಂದಕ್ಕೆ ಮೇಲೆ ಕೂಡ ಚೀಸ್ ಹಾಕಿದ್ದೀನಿ, ಇನ್ನು ಕೆಲವೊಂದು ಹಾಗೆ ಪ್ಲೇನ್ ಮಾಡಿದ್ದೀನಿ. ಅಂದರೆ ಒಳಗಡೆ ಆಲ್ರೆಡಿ ತುರಿದು ಹಾಕಿರೋ ಅಂಥ ಚೀಸೇ ಸಾಕಾಗುತ್ತೆ. ತುಂಬಾ ಕ್ರೀಮಿಯಾಗಿ ತುಂಬ ಟೇಸ್ಟ್ ಇರುತ್ತೆ. ಸೊ ನೀವು ಡಾಮಿನೋಸ್ಗಿಂತ ಚೆನ್ನಾಗಿರುತ್ತೆ. ಸೊ ಸಖತ್ ಟೇಸ್ಟಿ ಇರೋದು. ಇನ್ನೂ ದಪ್ಪ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ದಪ್ಪ ಕೂಡ ಮಾಡ್ಕೋಬೋದು ನೀವು ಪಿಜ್ಜಾನ. ಅಂದರೆ ಬೇಸ್ ಪಿಜ್ಜಾ ಬೇಸ್ ಏನಿರುತ್ತೆ, ಅಂದರೆ ಚಪಾತಿ ಏನಿರುತ್ತೆ ಅದನ್ನು ಇನ್ನೊಂಚೂರು ದಪ್ಪ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಬಟ್ ಇಷ್ಟು ತೆಳುಗಿದ್ರೆ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಕೆಲವೊಂದು ನಾನು ಈ ಥರ ಮಾಡಿಕೊಂಡು, ಇನ್ನು ಪಾಪುಗಂತ ಹೇಳಿ ಸೊ ಸ್ವೀಟ್ ಕಾರ್ನ್ ಎಲ್ಲ ತಿನ್ನಲ್ಲ ಚಿಕ್ಕ ಮಕ್ಕಳು ಅಂದರೆ ಈ ರೀತಿಯಾಗಿ ಬರೀ ಚಪಾತಿಗೆ ಸಾಸನ್ನ ಅಂದರೆ ಪಿಜ್ಜಾ ಸಾಸ್ ಹಾಕಿ ಒಂದು ಸ್ವಲ್ಪ ಚೀಸ್ನ ಹಾಕಿಬಿಟ್ಟು ಈ ರೀತಿ ಫೋಲ್ಡ್ ಮಾಡಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಡಿ. ತುಂಬಾ ಚೀಸ್ ಮೆಲ್ಟಾಗಿ ತುಂಬ ರುಚಿ ಇರುತ್ತೆ. ಸೊ ಸ್ವೀಟ್ ಕಾರ್ನ್ ಹಾಕೋದ್ಕಿಂತ ಈ ರೀತಿ ಮಾಡ್ಕೊಳ್ಳಿ, ಚೀಸಿಯಾಗಿ ಸಖತ್ತಾಗಿರುತ್ತೆ. ಚೀಸ್ ಬಸ್ ಥರ ತುಂಬ ಚೆನ್ನಾಗಿ ಬಂತು. ಸೊ ನೋಡಿ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ಗೋಧಿ ಹಿಟ್ಟಿಂದ ಮಾಡಿರೋದ್ರಿಂದ. ಸೊ ದಿನನಿತ್ಯ ತಿನ್ನೋವಂಥ ಗೋಧಿ ಹಿಟ್ಟಿನ ಪಿಜ್ಜಾ ಇದು ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತು ಮಾಡಿರೋ ಅಂಥ ಈ ಪಿಜ್ಜಾ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ನಾನು ಅವಾಗವಾಗ ಈ ಥರ ಮಾಡ್ತಾಯಿರ್ತೀನಿ ಮನೆಯಲ್ಲೇ. ಆಚೆ ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲಿ ಎಲ್ಲರಿಗೂ ಮಾಡಿಕೊಟ್ರೆ ಎಲ್ಲರೂ ಎಂಜಾಯ್ ಮಾಡಿಕೊಂಡು ತಿನ್ಬೋದು. ಸೊ ಎರಡೆರಡು ಪಿಜ್ಜಾಸ್ ಇದು ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾವು ಮನೆಯಲ್ಲಿ ಎಲ್ಲರಿಗೂ ಒಂದೊಂದು ಪಿಜ್ಜಾನ ಮಾಡಿ ಸರ್ವ್ ಮಾಡಿದರೆ ಕೆಲವೊಂದು ನೋಡಿ ಮೇಲೆ ಚೀಸ್ ಹಾಕಿದರೆ ಎಷ್ಟು ಚೆನ್ನಾಗಿ ಮೆಲ್ಟಾಗಿ ಬಂದಿದೆ ಅಂಥೇಳಿ. ಸೊ ಯಾವುದೇ ಕಟ್ಟರ್ ಇಲ್ದಿರ ನಾವು ಸ್ಪೂನಿಂದನೇ ಈ ಥರ ಕಟ್ ಮಾಡಿ ಸೇಮ್ ನಿಮಗೆ ಪಿಜ್ಜಾ ಅಂದರೆ ಡಾಮಿನೋಸಲ್ಲಿ ಯಾವ ಥರ ಕೊಡ್ತಾರೋ ಅದೇ ರೀತಿ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ಕ್ರೀಮಿಯಾಗಿ ಟೇಸ್ಟಿಯಾಗಿರುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಏನಾದರೂ ಪಿಜ್ಜಾ ಕೇಳಿದಾಗ ಈ ರೀತಿ ಮಾಡಿಕೊಡಿ. ಸೊ ಆಚೆದು ಕೇಳಲ್ಲ, ಮನೆಯಲ್ಲೇ ಮಾಡಿಕೊಡಿ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನ್ಯಾಚುರಲ್ ಆಗಿ ಹೋಮ್ ಮೇಡ್ ಪಿಜ್ಜಾ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸಿ ನಾಳೆ ಸಿಗ್ತೀನಿ. ಬಾಯ್.